ನಮಸ್ತೆ ಎಲ್ಲರಿಗೂ. ಬನ್ನಿ, ನಿಮ್ಮ ಪಾರ್ಟ್ನರ್ ಕರೆಂಟ್ ಎನರ್ಜಿ ಏನಿದೆ ಅಂತ ಚೆಕ್ ಮಾಡುವ. ತುಂಬ ಹೈಪರಲ್ಲಿ ಇದ್ದಾರೆ ನಿಮ್ಮ ಪಾರ್ಟ್ನರ್ ಕರೆಂಟ್ ಎನರ್ಜಿ. ತುಂಬ ಕನ್ಫ್ಯೂಷನಲ್ಲಿ ಇದ್ದಾರೆ. ಅವ್ರು ಅಂದ್ಕೊಂಡಿರುವಂಥ ಕೆಲಸ ಆಗಬೇಕು ಅವರಿಗೆ, ಆ ಥರ ಯೋಚನೆನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಥರ್ಡ್ ಪಾರ್ಟಿ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಹೆಚ್ಚಾಗಿ ಅನ್ನುವಂಥದ್ದು ಇದೆ. ನಿಮ್ಮ ಪಾರ್ಟ್ನರ್ ಜೀವನದಲ್ಲಿ ಒಂದಷ್ಟು ನೆಗೆಟಿವಿಟಿ ಆಗಿದೆ, ಆ ನೆಗೆಟಿವಿಟಿ ಬಗ್ಗೆ ಯೋಚನೆನ ಮಾಡ್ತಿದ್ದಾರೆ. ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಯೋಚನೆನ ಮಾಡ್ತಿದ್ದಾರೆ. ಒಂದು ಟ್ರ್ಯಾಪಿಂಗ್ ಎನರ್ಜಿಯಿಂದ ಹೇಗೆ ಹೊರಗೆ ಬರೋದು, ನಾನೇ ಟ್ರ್ಯಾಪ್ ಆಗಿದ್ದೀನ, ಬೇರೆಯವ್ರು ನನ್ನನ್ನು ಟ್ರ್ಯಾಪ್ ಮಾಡಿದಾರಾ, ಅಥವಾ ನಾನು ಟ್ರ್ಯಾಪ್ ಮಾಡಿಸಿರೋದು ನನಗೆ ರಿವರ್ಸ್ ಬಂದಿದೆಯಾ ಅಂತ ನಿಮ್ಮ ಪಾರ್ಟ್ನರ್ ಇಲ್ಲಿ ಯೋಚನೆನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಹಲ್ಲಿನ ಆರೋಗ್ಯದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮಗೆ ಇಲ್ಲಿ ಕಾರ್ಡಲ್ಲಿ ಕಾಣಿಸ್ಬೋದು ಒಂದು ಡೆವಿಲ್ ಫೇಸ್ ಥರ. ಸೊ ಈ ಥರದ ಎನರ್ಜಿ ನಿಮ್ಮ ಜೀವನದಲ್ಲಿ ಕನ್ಫ್ಯೂಷನ್ಸ್ನ ಕ್ರಿಯೇಟ್ ಮಾಡಿದೆ ಅಂದರೆ ತಪ್ಪಿಲ್ಲ. ಇದೆಲ್ಲವೂ ಕೂಡ ಓನ್ಲಿ ನಿಮ್ಮ ಪಾರ್ಟ್ನರ್ ಎನರ್ಜಿ ಇದೆ. ಸದ್ಯಕ್ಕೆ ಅವರು ಒಂಟಿ ಎಲ್ಲ, ತುಂಬ ಜನ ಫ್ರೆಂಡ್ಸ್ ಜೊತೆ ಇದ್ದಾರೆ, ತುಂಬ ಜನ ಅವರಿಗೆ ರಾಂಗ್ ಇನ್ಫಾರ್ಮೇಷನ್ ಕೊಡೋರು ಕೂಡ ಅವ್ರ ಜೊತೆ ಇದ್ದಾರೆ. ಸದ್ಯಕ್ಕೆ ಒಂದು ರಿಯೂನಿಯನ್ ಎನರ್ಜಿ ಜೊತೆ ಇದ್ದಾರೆ. ಅವರ ನೇಬರ್ಸು, ಅವರ ಫ್ರೆಂಡು, ಅವರ ಎಕ್ಸು ಯಾರೋ ಗೊತ್ತಿಲ್ಲ, ಅವ್ರ ಜೊತೆ ಇದ್ದಾರೆ. ಸೊ ಹಾಗಾಗಿ ಅವರು ಯಾವಾಗಲೂ ಒಂದು ಬೇರೆ ಕಡೆ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಅವರು ಟ್ರಾವೆಲ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಯಾರನ್ನ ಹೋಗಿ ಭೇಟಿ ಮಾಡುವಂಥ ಉದ್ದೇಶ ಕೂಡ ಅವರು ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಇದೆ. ಸಾಕಷ್ಟು ಸೀಕ್ರೆಟ್ಸ್ ಮಾಡಿದ್ದಾರೆ ಅವ್ರ ಲೈಫಲ್ಲಿ, ಅವರ ರಿಲೇಟಿವ್ಸ್ಗೆ ಸಂಬಂಧಪಟ್ಟಂಗೆ. ಅವರ ಜೀವನದಲ್ಲಿ, ನಿಮ್ಮ ಪಾರ್ಟ್ನರ್ನ ಜೀವನದಲ್ಲಿ ಅವರ ತಾಯಿ ಸ್ಥಾನದಲ್ಲಿ ಯಾರಿದ್ರು ಅಥವಾ ತಾಯಿ ರಿಲೇಟಿವ್ಸಲ್ಲಿ ದೊಡ್ಡಮ್ಮ, ಚಿಕ್ಕಮ್ಮ, ಅತ್ತೆ, ಮಾ ಅತ್ತೆ, ಅಮ್ಮ ಯಾರಾದರೂ ಇದ್ದರೆ ಅವ್ರ ಕಡೆಯಿಂದ ಒಂದಷ್ಟು ಸೀಕ್ರೆಟ್ಸ್ ನಡೀತಾ ಇದೆ. ಅಂಥವ್ರು ಒಂದಷ್ಟು ಸಮಸ್ಯೆನ ಮಾಡಿದ್ದಾರೆ, ಏನೋ ಮುಚ್ಚಿಡ್ತಾ ಇದ್ದಾರೆ, ಅವರ ಪ್ರಯಾಣದ ಬಗ್ಗೆ ನಿಮಗೇನು ಮಾಹಿತಿ ಕೊಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಸಾಕಷ್ಟು ಗೊಂದಲಗಳನ್ನ ಅಥವಾ ಸಾಕಷ್ಟು ಸಮಸ್ಯೆನ ಮಾಡ್ತಾ ಇರೋರ ಬಗ್ಗೆ ನೀವೊಂಚೂರು ಎಚ್ಚರ ವಹಿಸಿ ಪ್ರಯಾಣ ಹೋಗೋಕ್ಕಿಂತ ಮುಂಚೆ, ಅಥವಾ ಯಾ ಅವರೆಲ್ಲೋ ಪ್ರಯಾಣ ಹೋಗ್ತಿದ್ದಾರೆ ನಿಮ್ಮ ಪಾರ್ಟ್ನರ್ ಅನ್ನುವಂಥದ್ದು ಕೂಡ ಇದೆ.
ಸೊ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಅಥವಾ ನೆಗೆಟಿವ್ ವೈಬಿಂದ ಆಗ್ತಾ ಇದೆ. ಸೊ ಎಲ್ಲವನ್ನೂ ಕಳ್ಕೊಂಡು ಅವರು ಒಂದು ರೀತಿ ಹೊರಗೆ ಉಳಿಯುವಂಥದ್ದು ಅಥವಾ ಹೊರಗೆ ಹೋಗುವಂಥ ಪ್ರಯತ್ನನ ಪಡ್ತಿದ್ದಾರೆ. ತುಂಬ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ, ಗಾಸಿಪ್ ಜಾಸ್ತಿ ಆಗಿದೆ ಅವ್ರ ಲೈಫಲ್ಲಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಅವರು ಕನ್ಫ್ಯೂಷನ್ ಎರ ಎನರ್ಜಿಯಿಂದ ಎರರ್ ಮಾಡ್ಕೊ ಏನೋ ಒಂದು ಎರರ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಎನರ್ಜಿಯಿಂದ ಹೊರಗೆ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಥರ್ಡ್ ಪಾರ್ಟಿ ರಿಲೇಷನ್ಶಿಪ್ಪು ಅವರಿಗೆ ಒಂದು ರಿಲೇಷನ್ಶಿಪ್ ಹಾನೆಸ್ಟಾಗಿ ಇಲ್ಲ ಅಂತ ಗೊತ್ತಿದೆ. ಅವರು ಕೂಡ ಹಾನೆಸ್ಟ್ ಆಗಿಲ್ಲ, ಜೊತೆಗೆ ಅವರ ಪಾರ್ಟ್ನರ್, ನಿಮ್ಮ ಪಾರ್ಟ್ನರ್ ಯೋಚನೆ ಮಾಡ್ತಿರೋದು, ಅವರ ಪಾರ್ಟ್ನರ್ ಕೂಡ ಅವ್ರಿಗೆ ರಿಲೇಷನ್ಶಿಪ್ಪಲ್ಲಿ ಮೋಸ ಮಾಡ್ತಿದ್ದಾರೆ, ಥರ್ಡ್ ಪಾರ್ಟಿ ಕೂಡ ರಿಲೇಷನ್ಶಿಪ್ಪಲ್ಲಿ ಮೋಸ ಮಾಡ್ತಿದ್ದಾರೆ, ಇಬ್ಬರು ರಿಲೇಷನ್ಶಿಪ್ಪಲ್ಲಿ ಮೋಸ ಮಾಡ್ತಿದ್ದಾರೆ ಅಂತ ಯೋಚನೆನ ಮಾಡ್ತಿದ್ದಾರೆ. ಅವರೆಲ್ಲೋ ಪ್ರಯಾಣ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ವೆಹಿಕಲ್ ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಯಾರ್ದೋ ಜೀವನಕ್ಕೆ ಅವ್ರು ತುಂಬ ಇಂಪಾರ್ಟೆಂಟು ಅದನ್ನು ಕೂಡ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಒಂದು ರಿಲೇಷನ್ಶಿಪ್ಪಲ್ಲಿ ಹಾನೆಸ್ಟಿ ಏನಿಲ್ಲ, ಒಂದು ಪ್ರಾಮಾಣಿಕತೆ ಏನಿಲ್ಲ, ಅದನ್ನು ರೆಡ್ ಹ್ಯಾಂಡಾಗಿ ಹಿಡಿಬೇಕು ಅನ್ನುವಂಥದ್ದು ಕೂಡ ಇದೆ ಅವರಿಗೆ. ಜೊತೆಗೆ ಫೋನ್ ಅಥವಾ ಮೆಸೇಜ್ ಮುಖಾಂತರ ನಿಮ್ಮೆಲ್ಲ ಒಂದು ಅವರ ಜೀವನದಲ್ಲಿ ಯಾರು ಅವ್ರಿಗೆ ಮೋಸ ಮಾಡಿದ್ರು ಅದನ್ನೆಲ್ಲ ಕಂಡುಹಿಡಿಬೇಕು ಅಂದ್ಕೊಂಡಿದ್ದಾರೆ. ಬಟ್ ಅವರು ಪ್ರೀತಿ ನಾಟಕ ಕೂಡ ಆಡ್ತಿದ್ದಾರೆ. ಅವ್ರಿಗೆ ಪ್ರೀತಿನೂ ಬೇಕು, ಮನೇನೂ ಬೇಕು, ಈ ಥರ ಒಂದು ಯಶಸ್ಸಿನ ಬಗ್ಗೆ ಅವರು ಯೋಚನೆನ ಮಾಡ್ತಿದ್ದಾರೆ. ನಿಮ್ಮ ಪಾರ್ಟ್ನರ್ ಏನೋ ಒಂದು ಪ್ರೀತಿ ವಿಚಾರವಾಗಿ ಯೋಚನೆ ಮಾಡ್ತಿದ್ದಾರೆ, ಜೊತೆಗೆ ಯಾರೋ ಮನೆ ಯಾರನ್ನೋ ಮನೆಗೆ ಕರ್ಕೊಂಬರೋದ್ರ ಬಗ್ಗೆ ಯೋಚನೆನ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಮನೆ ಖರೀದಿ ಮಾಡುವಂಥದ್ದು ಅಥವಾ ಮದುವೆ ಬಗ್ಗೆ ಏನೋ ಯೋಚನೆನ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ನಾಮಕರಣ ಇರಬಹುದು, ಮದುವೆ ಇರಬಹುದು, ಅಥವಾ ಗೃಹ ಪ್ರವೇಶ ಇರಬಹುದು, ಅಥವಾ ಹೊಸ ಮನೆಗೆ ಹೊಸ ವ್ಯಕ್ತಿ ಎಂಟ್ರ್ ಆಗೋದಿರಬಹುದು. ಇದಿಷ್ಟು ವಿಚಾರನ ಅವರು ಯೋಚನೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಪರ್ಸನ್ ಸದ್ಯಕ್ಕೆ ಒಂದು ಸಕ್ಸಸ್ ಕಡೆ ಯೋಚನೆನ ಮಾಡ್ತಿದ್ದಾರೆ. ನಾನು ಒಂದು ಯಶಸ್ಸನ್ನ ನೋಡಬೇಕು, ನಾನು ಒಂದು ಸೋಷಿಯಲ್ ಮೀಡಿಯಾ ಪವರಿಗೆ ಬರಬೇಕು ಅಂತ ಏನೋ ಒಂದು ಆ ಥರದ್ದು ಯೋಚನೆ ಯೋಚನೆನ ಮಾಡ್ತಾ ಇದ್ದಾರೆ. ತುಂಬ ಥಿಂಕ್ ಮಾಡ್ತಿದ್ದಾರೆ, ತುಂಬ ಒಂದಷ್ಟು ಪ್ಲ್ಯಾನ್ಸ್ ಕೂಡ ಮಾಡ್ಕೊಂಡಿದ್ದಾರೆ, ಅದ್ರ ಪ್ರಕಾರನೇ ನಡೀತಾರೆ. ಯಾರು ಸಿಂಗಲ್ಸ್ ಇದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಿಗೆ ವಾಪಸ್ ಬರಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಸೊ ಯಾರು ಬ್ರೇಕಪ್ಪಲ್ಲಿ ಇದ್ದೀರಾ ಅವರು ಕೂಡ ವಾಪಸ್ ನಿಮ್ಮ ಜೀವನಕ್ಕೆ ಬರಬೇಕು ಅಂತ ಯೋಚನೆನ ಮಾಡ್ತಿದ್ದಾರೆ. ನಿಮ್ಮ ಪಾರ್ಟ್ನರ್ ಏನು ಅನ್ಕೊಂಡಿದ್ದಾರೋ ಹಾಗೇನೆ ಅವ್ರ ಜೀವನ ನಡೆಯುತ್ತೆ, ಹಾಗೇನೆ ಅವ್ರ ಜೀವನದಲ್ಲಿ ಯಶಸ್ಸು ಕೂಡ ಬರುತ್ತೆ. ಮೇ ಬಿ ವಿತಿನ್ ಒನ್ ವೀಕಲ್ಲಿ ಸಾಕಷ್ಟು ಬದಲಾವಣೆಯನ್ನು ನಿರೀಕ್ಷಿಸಬಹುದು ನಿಮ್ಮ ಪಾರ್ಟ್ನರ್ ಅವರು ಜೀವನದಲ್ಲಿ, ಅವರ ಜೀವನದಲ್ಲಿ ಅವರೇ ನಿರೀಕ್ಷಿಸಬಹುದು, ಮತ್ತು ನೀವು ಕೂಡ ನಿರೀಕ್ಷೆ ಮಾಡಬಹುದು. ಎಲ್ಲೋ ಒಂದು ಕಡೆ ಅವ್ರಿಗೆ ಯಾರ ಅಡ್ವೈಸು ಕೇಳುವಂಥ ಮನಸ್ಥಿತಿಲಿ ಅವರಿಲ್ಲ, ಯಾರ ಒಂದು ಫೈನಾನ್ಷಿಯಲ್ ವಿಚಾರಕ್ಕೆ ಅವ್ರದ್ದು ಸಮಸ್ಯೆ ಇರುವಂಥದ್ದು, ಮತ್ತು ಫೈನಾನ್ಷಿಯಲಿ ಅಷ್ಟೇ ಅವರು ಯೋಚನೆ ಮಾಡೋದಕ್ಕೆ ರೆಡಿ ಇರುವಂಥದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಅವರಿಗೆ ದೇವರು, ದೊಡ್ಡವರು ಯಾರು ಏನೇ ಅಡ್ವೈಸ್ ಕೊಟ್ಟರು ತಗೊಳ್ಳುವಂಥ ಮನಸ್ಥಿತಿಲಿ ಅವರಿಲ್ಲ.
ಜೊತೆಗೆ ಯಾರಾದರೂ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರಾ ನಮ್ಮ ಪರ್ಸನ್ನು ಅಂತ ಯೋಚನೆ ಮಾಡ್ತಿದ್ರೆ, ಸದ್ಯಕ್ಕೆ ಅವರು ಯಾರಿಗೂ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡುವಂಥ ಸಾಧ್ಯತೆಗಳು ಇಲ್ಲ, ಆ ಥರ ಇದೆ. ಸೊ ಇನ್ನು ನಿಮ್ಮ ಪಾರ್ಟ್ನರ್ ಏನಾದರೂ ಗೌರ್ಮೆಂಟ್ ವಿಚಾರವಾಗಿ, ಜಾಬ್ ವಿಚಾರವಾಗಿ ಯೋಚನೆ ಮಾಡ್ತಿದ್ರೆ ಅದು ಕೂಡ ಆಗುವಂಥ ಸಾಧ್ಯತೆಗಳು ಕಡಿಮೆ ಇದೆ. ಓಕೆ, ಆ ಥರ ಇದೆ. ಓನ್ ಬಿಸ್ನೆಸ್ ಏನೋ ಶುರು ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಯಾರೋ ಸಾರಿ ಕೇಳೋದ್ರ ಬಗ್ಗೆ ಅಥವಾ ಕೇಳಿಸೋದ್ರ ಬಗ್ಗೆ ಕೂಡ ಅವರು ಯೋಚನೆ ಮಾಡ್ತಿದ್ದಾರೆ. ಸೊ ಇದಿಷ್ಟು ನಿಮ್ಮ ಪಾರ್ಟ್ನರ್ನ ಕರೆಂಟ್ ಅಂಡ್ ಫ್ಯೂಚರ್ ಎನರ್ಜಿ. So ಈಗ ಇಲ್ಲಿ ಮೂರು ಕಾರ್ಡ್ ಇಡ್ತೀನಿ, ನಿಮ್ಮ ಪಾರ್ಟ್ನರ್ ಎಕ್ಸಾಕ್ಟ್ಲಿ ಏನು ಎನರ್ಜಿ ಅಪ್ಡೇಟ್ ಇದೆ ನೋಡೋಣ. ಸೊ ಎಸ್, ಅವರು ವೆಯ್ಟ್ ಮಾಡ್ತಿದ್ದಾರೆ. ಮೇ ಬಿ ಇನ್ನು ಒನ್ ಇಯರ್ವರೆಗೂ ನಿಮ್ಮ ಪಾರ್ಟ್ನರ್ ಹೀಗೆ ಇರಬಹುದು. ಜೊತೆಗೆ ಒಂದು ಡಿವೈನ್ ಟೈಮಿಂಗ್ ಬರಬೇಕು, ಅವರು ಒಂದು ಟೈಮಿಗೋಸ್ಕರ ಕಾಯ್ತಾ ಇದ್ದಾರೆ. ಆ ಟೈಮಿಂಗಲ್ಲಿ ಅವ್ರು ಏನು ನಿರ್ಧಾರ ತಗೊಳ್ಬೇಕೋ ತಗೊಳ್ತಾರೆ. ಸದ್ಯಕ್ಕೆ ಅವರು ಕಾರ್ಮಿಕ್ ಎನರ್ಜಿಲಿ ಇದ್ದಾರೆ. ಓಕೆ, ಮೊದಲನೇದು, ಎರಡನೇದು, ಮೂರನೇದು. ತುಂಬ ಸ್ಟ್ರೆಸ್ಸಲ್ಲಿ ಇದ್ದಾರೆ ಅವರು, ಸ್ಟ್ರೆಸ್ಸಿಂದ ಹೊರಬರಬೇಕು ಅಂತ ಯೋಚನೆನ ಮಾಡ್ತಿದ್ದಾರೆ. ಓಕೆ, ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಓಕೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಬಗ್ಗೆ ಯೋಚನೆನ ಮಾಡ್ತಿದ್ದಾರೆ, ಫೈನಾನ್ಷಿಯಲ್ ವಿಚಾರವಾಗಿ ಯೋಚನೆ ಮಾಡ್ತಿದ್ದಾರೆ, ಮಗುವಿನ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಹೊಸ ರಿಲೇಷನ್ಶಿಪ್, ಲವ್ ರಿಲೇಷನ್ಶಿಪ್ ಬಗ್ಗೆ ಯೋಚನೆನ ಮಾಡ್ತಾ ಇದ್ದಾರೆ ಅವರು. ಏನೋ ಒಂದು ಹೊಸ ಆಫರ್ ಬಂದಿದೆ, ತ್ರೀ ಇಯರ್ಸಿಂದ ಕಾಯ್ತಾ ಇದ್ರು ಈ ಆಫರಿಗೋಸ್ಕರ. ಆ ಆಫರ್ ಇವತ್ತು ಬಂದಿದೆ, ಅದನ್ನು ಅವರು ಒಪ್ಕೊಳ್ತಾರೆ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಒಳ್ಳೆಯದಾಗಲಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸದ್ಯಕ್ಕೆ ನಿಮ್ಮ ಪಾರ್ಟ್ನರ್ ಎರಡು ವಿಚಾರಗಳ ಮಧ್ಯೆ ತೊಳಲಾಡ್ತಾ ಇದ್ದಾರೆ. ಇದು ಬೇಕಾ, ಅದು ಬೇಕಾ, ಇದು ಹೆಚ್ಚ ಅದು ಹೆಚ್ಚ, ಸೊ ಈ ಕೆಲಸ ಮಾಡ್ಲಾ, ಆ ಕೆಲಸ ಮಾಡ್ಲಾ, ಸೊ ಇವ್ರಿಗೆ ಜಾಸ್ತಿ ಹಣ ಕೊಡ್ಲಾ, ಅವ್ರಿಗೆ ಜಾಸ್ತಿ ಹಣ ಕೊಡ್ಲಾ, ಇವ್ರನ್ನ ಬಿಟ್ಬಿಡ್ಲಾ, ಅವ್ರನ್ನ ಬಿಟ್ಬಿಡ್ಲಾ, ಈ ಥರ ಯೋಚನೆನ ಮಾಡಿ ಇನ್ಡಿಸಿಷನ್ ತಗೊಳ್ಳುವಂಥ ನಿರ್ಧಾರದಲ್ಲಿ ಡಿಸಿಷನ್ ತಗೊಳಕ್ಕಾಗ್ದಿರ ಒದ್ದಾಡ್ತಾ ಇದ್ದಾರೆ. ಒಂದು ಸರಿಯಾದ ನಿರ್ಧಾರನ ತಗೊಳಕ್ಕಾಗ್ದಿರ, ಅವರು ಯಾವ ನಿರ್ಧಾರ ತಗೊಳ್ಬೇಕು ಅಂತ ಗೊತ್ತಾಗ್ದಿರ ಒದ್ದಾಡ್ತಾ ಇದ್ದಾರೆ. ಡಬಲ್ ಮೈಂಡಲ್ಲಿ ಅವರು ಇದ್ದಾರೆ. ಬನ್ನಿ, ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಹೋ, ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಒಂದು ಕ್ಲಾರಿಟಿ ಸಿಕ್ಕಿದೆ ನಿಮ್ಮ ಪರ್ಸನಿಗೆ. ಒಂದು ಮೆಸೇಜ್ ತೊಗೊಂಡು ಬರ್ತಿದ್ದಾರೆ, ಒಂದು ಆಫರ್ ತೊಗೊಂಡು ಬರ್ತಿದ್ದಾರೆ, ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ತೊಗೊಂಡು ಬರ್ತಿದ್ದಾರೆ, ಒಂದು ವಿನ್ನಿಂಗ್ ಮೂಮೆಂಟನ್ನು ತೊಗೊಂಡು ಅವರು ನಿಮ್ಮ ಜೀವನಕ್ಕೆ ಬರ್ತಿದ್ದಾರೆ. ಜೊತೆಗೆ ಅವ್ರು ಅಂದ್ಕೊಂಡ ಹಾಗೆ ಎಲ್ಲ ಸತ್ಯಗಳು ಅವ್ರಿಗೆ ಗೊತ್ತಾಗಿ ಅವರು ನಿಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ಇದ್ದಾರೋ ಇಲ್ವೋ, ಅಥವಾ ನೀವು ಅವ್ರ ಜೀವನದಲ್ಲಿ ಇಂಪಾರ್ಟೆಂಟ್ ಇದ್ದೀರೋ ಇಲ್ವೋ, ಇದು ಕೂಡ ಗೊತ್ತಾಗೋದ್ರಲ್ಲಿದೆ. ಜೊತೆಗೆ ಆರೋಗ್ಯದಲ್ಲಿ ಏನು ಸಮಸ್ಯೆ ಆಗಿತ್ತು ಆ ಸಮಸ್ಯೆನ ಗೆದ್ದು ಅವರು ಬರ್ತಿದ್ದಾರೆ ಅನ್ನುವಂಥದ್ದು ಇದೆ. ಒಂದು ಕ್ಲಾರಿಟಿ ಒಳಗೆ ಒಂದಷ್ಟು ಸತ್ಯನ ತಿಳ್ಕೊಂಡು ಸತ್ಯನ ತಿಳಿಸೋದಕ್ಕೆ ಬರ್ತಾ ಇದ್ದಾರೆ ನಿಮ್ಮ ಜೀವನಕ್ಕೆ ಅನ್ನುವಂಥದ್ದು ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ.